ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪರಿಸರ ಸಂರಕ್ಷಣೆಯ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಪೀಠಿಕೆ. ಪರಿಸರವು ಭೂಮಿಯ ಮೇಲಿನ ಜೀವಂತ ಮತ್ತು ನಿರ್ಜೀವಂತ ರೀತಿಯ ಸುತ್ತಮುತ್ತಲಿನ ನೈಜ ಪ್ರಪಂಚ ಪ್ರಪಂಚ ಪ್ರಪಂಚವಾಗಿ ಪ್ರಪಂಚಿತವಾಗಿದೆ. ಇದು ಮತ್ತು ನಿರ್ದಿಷ್ಟ ಭೌಗೋಳಿಕ ಪ್ರದೇಶಗಳಿಂದ ಸೂಚಿಸುತ್ತದೆ. ಪರಿಸರವು ಸಸ್ಯಗಳು, ನೀರು, ಗಾಳಿ, ಪ್ರಾಣಿ, ಮನುಷ್ಯ ಮತ್ತು ಇತರ ಬಲವಾಗಿ ಸಂಪರ್ಕ ಹೊಂದಿದೆ. ಇದನ್ನು ಪರಿಸರ ವಿಜ್ಞಾನ ಎಂದು ಕರೆಯುತ್ತೇವೆ. ಪರಿಸರ ನಮ್ಮಲ್ಲಿ ಹೊಣೆ, ಪರಿಸರ ನಮ್ಮೆಲ್ಲರ ಹೊಣೆ, ಆದ್ಯ ಕರ್ತವ್ಯವಾಗಿದೆ. ವಿವರಣೆ: ಪರಿಸರವು ನಮ್ಮ ಭೂಮಿಯ ಮೇಲಿನ ಸರಿಯಾದ ಸಮತೋಲನವನ್ನು ಕಾಪಾಡಿಕೊಳ್ಳಲು ಪರಿಸರವು
ಸಂಪೂರ್ಣ ಚಿತ್ರವನ್ನು ಹೊಂದಿದೆ. ಆರೋಗ್ಯಕರ ಪರಿಸರವು ಭೂಮಿ ಮೇಲೆ ಜೀವಂತ ಮತ್ತು ನಿರ್ಜೀವಂತ ಬೆಳವಣಿಗೆಯ ಪೋಷಣೆಯನ್ನು ಬೆಂಬಲಿಸುತ್ತದೆ. ನಾವು ಯಾವುದೇ ಸಮಯದಲ್ಲಿ ಅನಾರೋಗ್ಯಕ್ಕೆ ಒಳಗಾಗುವುದು. ನೀರು ಮತ್ತು ವಾಯು ಮಾಲಿನ್ಯದಿಂದಾಗಿ ಅನೇಕ ಆರೋಗ್ಯ ಅನಾರೋಗ್ಯ ಅಸ್ವಚ್ಛತೆಯಿಂದ ಹೆಚ್ಚುತ್ತಿದೆ. ನಮ್ಮ ಅಸ್ವಚ್ಛತೆ ಇಲ್ಲದ ಪ್ರಕೃತಿಯ ಸಮತೋಲನವನ್ನು ಕಾಪಾಡಿಕೊಳ್ಳಲು ಪರಿಸರವು ಅವಲಂಬಿಸುತ್ತದೆ. ಆದ್ದರಿಂದ ನಮ್ಮ ಜೀವನವು ಮತ್ತು ಶಾಂತಿಯ ಜೀವನ ನಡೆಸಲು ಪರಿಸರವನ್ನು ಉಳಿಸುವುದು ಮತ್ತು ಅವುಗಳನ್ನು ಬೆಳೆಸುವುದು, ನಮ್ಮ ಪರಿಸರವನ್ನು ಕಾಪಾಡುವುದು ಅಗತ್ಯವಾಗಿದೆ ಎಂದು ಎಂದು ಹೇಳುತ್ತೇವೆ. ಗಿಡಗಳನ್ನು ಬೆಳೆಸಿ, ನಾಡು ಉಳಿಸಿ. ಮನುಷ್ಯನ ಬೇಕಾದ ಗಾಳಿ ನೀರು ಮನುಷ್ಯನಿಗೆ ಬೇಕಾದ ಗಾಳಿ, ನೀರು ಬೇಕು. ಆಹಾರ ಎಲ್ಲವೂ ಪರಿಸರದಿಂದ ಸಿಗುತ್ತದೆ. ಪರಿಸರವನ್ನು ರಕ್ಷಿಸುವುದು ಬಹು ಮುಖ್ಯವಾಗಿದೆ. ಪರಿಸರ ರಕ್ಷಿಸಲು ತಂತ್ರಜ್ಞಾನಗಳು. ಪರಿಸರವನ್ನು ರಕ್ಷಿಸಲು ಅಷ್ಟು ಸುಲಭವಲ್ಲ. ಇದು ಸಾಕಷ್ಟು ಶಕ್ತಿ, ಸಮಯ, ಶ್ರಮವನ್ನು ತೆಗೆದುಕೊಳ್ಳುತ್ತದೆ. ಸ್ವಚ್ಛ, ಆರೋಗ್ಯಕರ ಮತ್ತು ಪರಿಸರವನ್ನು ಕಾಪಾಡಿಕೊಳ್ಳಲು ನಾವೆಲ್ಲರೂ ಮುಂದಾಗಬೇಕು ಮತ್ತು ಒಟ್ಟಾಗಿ ಕಾಪಾಡಬೇಕು. ಈ ಕೆಳಗಿನ ವಿಧಾನಗಳನ್ನು ಬೆಳೆ ಬೆಳೆ ಬೆಳೆಸಿದರೆ ಪರಿಸರ ಸಂರಕ್ಷಣೆ ಮಾಡಬಹುದು. ಪ್ಲಾಸ್ಟಿಕ್ ರಹಿತ ಪರಿಸರ ಸ್ನೇಹಿ ವಸ್ತುಗಳ ಬಳಕೆಯನ್ನು ಅವಲಂ ಅಳವಡಿಸಿಕೊಳ್ಳುವುದು. ನಿಮ್ಮ ನೀರು ವ್ಯರ್ಥ ಮಾಡಬಾರದು, ಮಿತವಾಗಿ ನೀರನ್ನು ಉಳಿಸಿ. ಅರಣ್ಯ ಅರಣ್ಯನಾಶಕ್ಕೆ ಶೂನ್ಯ ಸಹಿಷ್ಣುತೆ ಅನ್ವಯಿಸಬೇಕು. ಇಂಗಾಲದ ಡೈಆಕ್ಸೈಡನ್ನು ಹಸಿರು ಮನೆ ಅನಿಲಗಳು ಹೊರ ಹಾಕಬೇಕು, ನಿಯಂತ್ರಿಸಬೇಕು ಹೊರ ಹಾಕೋಕೆ ನಿಯಂತ್ರಿಸಬೇಕು. ಪ್ರಾಣಿಯ ಬೇಟೆಯನ್ನು ನಿಷೇಧಿಸಬೇಕು. ಕಡಿಮೆ ವಿದ್ಯುತ್ ಬಳಸಿ. ಕೊನೆಯದಾಗಿ ಉಪಸಂಹಾರ. ಪ್ರತಿ ವರ್ಷ ಜೂನ್ ಐದರಂದು ಪ್ರಪಂಚದಾದ್ಯಂತ ಕಾರ್ಯಕ್ರಮ ಜೂನ್ ಐದರಂದು ಪರಿಸರದ ವಿಶ್ವ ಪರಿಸರ ದಿನವನ್ನು ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಪ್ರಪಂಚದಾದ್ಯಂತ ಕಾರ್ಯಕ್ರಮವನ್ನು ಮಾಡಲಾಗಿದೆ. ಜನರು, ಅನೇಕ ಸಂಸ್ಥೆಗಳು ದಿನವನ್ನು ಆಚರಿಸುತ್ತಾರೆ. ದಿನವನ್ನು ಆಚರಿಸುವುದರಿಂದ ಹಿಂದಿನ ಉದ್ದೇಶ ಪ್ರಪಂಚದಾದ್ಯಂತ ಜನರು ಜಾಗೃತಿ ಮೂಡಿಸಬೇಕೆಂದು ಹೇಳುತ್ತಾ ಈ ಒಂದು ಪರಿಸರ ಸಂರಕ್ಷಣದ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.